ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಭಾರ್ಗವಿ ನಿಜವಾಗ್ಲೂ ಕೂಡ ಬಡವಾಗಿದ್ದಾಳೋ, ನಿಜವಾಗ್ಲೂ ಅವಳು ತಲೆ ಓಡ್ತಾ ಇಲ್ವೋ, ಏನಾಗ್ತದೆ? ಖಂಡಿತವಾಗ್ಲೂ ಬೃಂದ ಆಡಿಸ್ದಾಗೆ ಭಾರ್ಗವಿ ಆಡ್ತಿದ್ದಾಳೆ. ಅದ್ರ ಜೊತೆಗೆ ಬೃಂದ ಭಾರ್ಗವಿಗೆ ಅಪಾಯ ತಂದಿರ್ತಿದ್ದಾಳೆ. ಭಾರ್ಗವಿಯ ಜೀವ ಅಪಾಯಕ್ಕೆ ಸಿಕ್ಕಾಕೋತದ. ಹಾಗಿದ್ರೆ ಜಿ.ಪಿ ಮತ್ತೆ ಬೃಂದ ಇಬ್ರು ಕೂಡ ಸೇರ್ಕೊಂಡು ಭಾರ್ಗವಿಯನ್ನ ಮುಗಿಸೋಕೆ ಸ್ಕೆಚ್ ಆಗ್ಬಿಟ್ರ. ಇದು ಅರ್ಜುನ್ಗೆ ಗೊತ್ತಾಗತ್ತಾ? ಏನಾಯ್ತು, ಏನ್ ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಿಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಅರ್ಜುನ್ ನಿಜವಾಗ್ಲೂ ಭಾರ್ಗವಿಯನ್ನ ಪ್ರೀತಿ ಮಾಡೇ ಮದುವೆಯಾಗಿ ಬಂದಿದ್ದು. ಆದರೆ ಬೃಂದ ಮತ್ತೆ ಜೆ.ಪಿ ಪಾಟೀಲ್ ಮಾಡಿದ ಕುತಂತ್ರಕ್ಕೆ ನಿಜವಾಗ್ಲೂ ಕೂಡ ಭಾರ್ಗವಿ ಬಲಿಪಶುವಾಗಿದ್ದಾಳೆ. ನಿಜವಾದ ಪ್ರೀತಿ ಮಾಡೋ ಗಂಡನ್ನ ದೂರ ಮಾಡ್ಕೋತಿದ್ದಾಳೆ. ನಿಜವಾಗಿ ಪ್ರೀತಿಸಿ ಮದುವೆ ಆಗಿದ್ರು ಕೂಡ ಇಲ್ಲಿ ನಿಜವಾಗ್ಲೂ ಅರ್ಜುನ್ ನನಗೆ ಮೋಸ ಮಾಡ್ದ, ಸಂಧ್ಯಾನ ಸಾಯಿಸಿರುವುದು ಇವನೇ, ನಿಜವಾಗ್ಲೂ ಅದರಲ್ಲಿ ಇವನು ಕೂಡ ಭಾಗಿಯಾಗಿದ್ದಾನೆ ಅಂತ ಹೇಳಿ ಭಾರ್ಗವಿ ಅರ್ಜುನ್ ಮೇಲೆ ಡೌಟ್ ಪಡ್ತಿದ್ದಾಳೆ. ಆದರೆ ಅರ್ಜುನ್ ಮಾತ್ರ ತಾನು ನಿರಪರಾಧಿ, ತಾನು ಯಾವುದೇ ರೀತಿಯಲ್ಲೂ ಸಂಧ್ಯಾ ಸಾವಿಗೆ ಕಾರಣ ಅಲ್ಲ ಅನ್ನೋದನ್ನ ಸಾಬೀತುಪಡಿಸ್ತೀನಿ, ಜೊತೆಗೆ ಯಾರು ಕಾರಣ ಅನ್ನೋದನ್ನ ಕೂಡ ನಿಮ್ಮ ಮುಂದೆ ತೆರೆದಿಡ್ತೀನಿ ಅಂತ ಹೇಳಿ ಚಾಲೆಂಜ್ ಹಾಕಿದ್ದಾರೆ. ನೀವಾಗ್ಲಿ ನಿಮ್ಮ ಅಪ್ಪ ಆಗ್ಲಿ ಯಾರೇ ಆಗಿದ್ರು ಕೂಡ ಖಂಡಿತ ನಿಮಗೆ ನಾನು ಶಿಕ್ಷೆ ಕೊಡಿಸದೆ ಬಿಡುವುದಿಲ್ಲ ಅಂತ ಹೇಳಿ ಭಾರ್ಗವಿ ಕೂಡ ಹೇಳಿದಾಳೆ. ಇದೆಲ್ಲದರ ನಡುವೆ ಇಲ್ಲಿ ನಿರ್ಮಲಾ ಮತ್ತೆ ಸಾಕ್ಷಿ ಸೇರ್ಕೊಂಡಿದ್ದೆ ಚುಚ್ಚು ಮಾತನಾಡೋದ್ರ ಮುಖಾಂತರ ಭಾರ್ಗವಿ ಕೆಲಸ ಮಾಡೋ ರೀತಿ ಮಾಡ್ತಾರೆ. ಈ ಕಡೆ ಬೃಂದ ಪಾಲು ಜೋರಾಗೇ ಇದೆ ಅದರಲ್ಲಿ. ಈ ಕಡೆ ಭಾರ್ಗವಿ ಮನೆ ಕೆಲಸ ಮಾಡಬೇಕಿದ್ರೆ ಇಷ್ಟೊತ್ತು ನಿರ್ಮಲಾ ಮತ್ತೆ ಸಾಕ್ಷಿ ಗೋಳಿಕೊಂಡಿದ್ದಾಯ್ತು. ಈಗ ಜೆ.ಪಿ ಪಾಟೀಲ್ ಸರದಿ. ಜೆ.ಪಿ ಪಾಟೀಲ್ ಬಂದಿದ್ದೆ ನೋಡಿದ್ಯಾ ನಿನ್ನ ಸ್ಥಿತಿ ಎಂಥ ಸ್ಥಿತಿ ಬಂದ್ಬಿಡ್ತು, ಕೋರ್ಟಲ್ಲಿ ಎಷ್ಟೆಲ್ಲ ಮೆರೆದಾಡ್ತಿದ್ದೆ, ಎಷ್ಟೆಲ್ಲ ಮಾತಾಡ್ತಿದ್ದೆ, ಆದರೆ ಇವತ್ತು ನಿನ್ನ ಸ್ಥಿತಿ ಈ ರೀತಿ ಆಗೋಯ್ತಲ್ಲ. ನಿಜವಾಗ್ಲೂ ನನ್ನ ಮಗನಿಗೆ ಹ್ಯಾಟ್ಸ್ ಆಫ್ ಹೇಳಬೇಕು. ನಿಜವಾಗ್ಲೂ ನನ್ನ ಮಗ ನಿನ್ನ ಎಷ್ಟು ಚೆನ್ನಾಗಿ ಅಳ್ಳಗೆ ಬೀಳಿಸಿ ಮದುವೆ ಆಗಿ ನಮ್ಮ ಮನೆಗೆ ಕರ್ಕೊಂಡು ಬಂದು ನಿನ್ನ ಕೆಲಸ ಮಾಡಿಸಿದ್ದಾನೆ. ನಿಜವಾಗ್ಲೂ ನನ್ನ ಮಗ ಅಂದರೆ ನನ್ನ ಮಗ ಸೂಪರ್ಬ್ ಅಂತ ಹೇಳಿ ಜೆ.ಪಿ ಪಾಟೀಲ್ ಇಲ್ಲಿ ಭಾರ್ಗವಿ ಉರಿತಿರೋ ಬೆಂಕಿಗೆ ತುಪ್ಪ ಸುರಿಯೋ ರೀತಿ ಮಾತನಾಡ್ತಿದ್ದಾರೆ. ಈ ಕಡೆ ಭಾರ್ಗವಿ ನಿಜವಾಗ್ಲೂ ಏನು ಹೇಳಬೇಕು ಗೊತ್ತಾಗ್ತಿಲ್ಲ, because ಅವಳಿಗೂ ಕೂಡ ಅನ್ನಿಸ್ತದೆ ನಿಜ ನಾನು ಟ್ರ್ಯಾಪ್ ಆದೆ ಅರ್ಜುನನ್ನ ನಂಬಿ ಅಂತ. ಈ ಕಡೆ ಮತ್ತು ಜೆ.ಪಿ ಪಾಟೀಲ್ ಮುಂದುವರೆದಿದೆ, ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ಕೋರ್ಟ್ಗೆ ಹೋಗೋದು ಅದು ಇದು ಬಿಟ್ಟು ಬಿಡು, ಇಷ್ಟು ದಿನ ಹಾರಾಡ್ತಿದ್ದೆ ಅಲ್ವಾ ನನ್ನ ಮುಂದೆ ಹಾಗೆ ಹಿಂಗೆ ಅಂತ, ಬಟ್ ಇನ್ಯಾವುದೂ ಕೂಡ ಸಾಧ್ಯ ಇಲ್ಲ. ಯಾಕಂದರೆ ಇವಾಗ ಇರೋದು ನೀನು ನನ್ನ ಕೋಟೆಯಲ್ಲಿ, ನನ್ನ ಮನೆಯಲ್ಲಿ, ಇಲ್ಲಿ ನಂದೇ ನಡೆಯೋದು, ನಂದೇ ರಾಜ್ಯಭಾರ, ನನ್ನ ಮಾತನ್ನ ಮೀರಿ ನೀನು ಏನೂ ಮಾಡೋಕ್ಕಾಗೋದಿಲ್ಲ. ಇನ್ನೇನೇ ಇದ್ರೂ ಇದೇ ರೀತಿ ಕೆಲಸ ಮಾಡ್ಕೊಂಡು ಬಿದ್ದಿರೋದಷ್ಟೇ ನಿನ್ನ ಕರ್ಮಕಾಂಡ ಅಂತ ಹೇಳಿ ಜೆ.ಪಿ ಪಾಟೀಲ್ ಭಾರ್ಗವಿಗೆ ಹೇಳ್ತಾರೆ. ನಿಜಕ್ಕೂ ಈ ಒಂದು ಮಾತನ್ನ ಕೇಳಿದ ನಿಜಕ್ಕೂ ಕೂಡ ಭಾರ್ಗವಿಗೆ ನಿಜವಾಗ್ಲೂ ಬರೋ ಸಿಟ್ಟು ನಿಜವಾಗ್ಲೂ ಅಂಥದ್ದಲ್ಲ, ಬಟ್ ಏನು ಮಾಡೋದು, ಕಂಟ್ರೋಲ್ ಮಾಡ್ಕೋಬೇಕಾಗಿದೆ. ಅದೇ ಕಾರಣಕ್ಕೋಸ್ಕರನೇ ಇಲ್ಲಿ ಭಾರ್ಗವಿ ಏನೂ ಮಾತಾಡದೆ ತನ್ನ ಕೋಪವನ್ನು ತನ್ನ ಮುಷ್ಟಿಯಲ್ಲೇ ಹದಮಿಟ್ಕೋತಿದ್ದಾಳೆ. ಇದು ಎಲ್ಲದರ ನಡುವೆ ಆತ ಕಡೆ ವೃಂದ ಹೇಳಿದ್ಲು ಅನ್ನೋ ಕಾರಣಕ್ಕೆ ಭಾರ್ಗವಿನ ಕನ್ವಿನ್ಸ್ ಮಾಡಿ ಅಪ್ಪನ ಜೊತೆ ಮಾತಾಡ್ಸಿದ್ರೆ ಖಂಡಿತ ತಾನು ತಪ್ಪು ಮಾಡಿಲ್ಲ ಅನ್ನೋದು ಗೊತ್ತಾಗ್ಬೋದು ಅಂತ ಅನ್ಕೊಂಡಿದ್ದೆ. ಭಾರ್ಗವಿಗೆ ಸೀರೆ ತಗೊಂಡು ಬರಬೇಕು ಅಂತ ಅರ್ಜುನ್ ಕೂಡ ಹೋಗಿದ್ದಾರೆ. ಇದರ ನಡುವೆ ಶಕುಂತಲ್ ಅವರು ಭಾರ್ಗವಿ ಹತ್ರಕ್ಕೆ ಬರ್ತಾರೆ. ಭಾರ್ಗವಿ ಹತ್ರಕ್ಕೆ ಬಂದಿದೆ, ಏನಮ್ಮ ಯಾಕಮ್ಮ ಕೆಲಸ ಮಾಡ್ತಾ ಇದೀಯಾ ನೀನು ಈಗಲೇ ಅಂತ ಹೇಳಿದಾಗ ಪರವಾಗಿಲ್ಲ ಅಂತ ಹೇಳಿ ಭಾರ್ಗವಿ ಹೇಳ್ತಾಳೆ. ಆದರೆ ಯಾರು ನಿನಗೆ ಕೆಲಸ ಮಾಡೋಕೆ ಹೇಳಿದ್ದು, ಆ ನಿರ್ಮಲಾ ಹೇಳಿದ್ಲ ಅಂತ ಹೇಳಿದಾಗ, ಅಯ್ಯೋ ಅದರಲ್ಲಿ ಏನಂತ ಯಾರು ಹೇಳಿದ್ರೇನು, ನಾನು ಕೆಲಸ ಮಾಡಿದೆ ನಿಜವಾಗ್ಲೂ ನನಗೆ ಈ ಮನೇಲಿ ಇರೋದಕ್ಕೆ ಇಷ್ಟ ಇಲ್ಲ, ಈ ಮನೇಲಿ ಇರೋಷ್ಟು ದಿನ ನಾನು ಕೆಲಸ ಮಾಡೇನೆ ಊಟ ಮಾಡ್ತೇನೆ, ಇಲ್ಲಾಂದರೆ ಖಂಡಿತವಾಗ್ಲೂ ನನಗೆ ಅದು ಅಸಾಧ್ಯವಾಗ್ಬಿಡುತ್ತೆ ಈ ಮನೇಲಿ ಉಳ್ಕೊಳ್ಳೋದು ಅಂತ ಭಾರ್ಗವಿ ಹೇಳಿದಾಗ, ಇಷ್ಟು ಆದರೂ ಕೂಡ ಖಂಡಿತ ಇಂಥ ಒಂದು ಟೈಮಲ್ಲೂ ಕೂಡ ನೀನು ನಿನ್ನ ಸ್ವಾಭಿಮಾನವನ್ನು ಮರೀತಾ ಇಲ್ವಲ್ಲ, ನಿಜವಾಗ್ಲೂ ಏನು ಹೇಳಬೇಕು ಅಂತ ಗೊತ್ತಾಗ್ತಿಲ್ಲ ಮಗಳೇ. ಸರಿ ಆಯಿತು, ಈ ಮನೆಯ ಸೊಸೆ ನೀನು, ಸೊಸೆಯಾಗಿ ಬಂದವಳು ದೇವ್ರ ಮನೆ ಮುಂದೆ ದೀಪ ಹಚ್ಚಬೇಕು ಅಂತ ಹೇಳಿದಾಗ ನಾನು ಅಂದಾಗ, ಹೌದಮ್ಮ ನೀನೇ ದೀಪ ಹಚ್ಚಬೇಕು, ನನ್ನ ಮಾತಿಗೆ ಮರ್ಯಾದೆ ಕೊಡ್ತೀಯ ಅಲ್ವಾ, ನನ್ನ ಮಾತನ್ನು ಕೇಳ್ತೀಯ ಅಲ್ವಾ, ಪ್ಲೀಸ್ ದೀಪ ಹಚ್ಚು ಅಂತ ಹೇಳಿ ಹೇಳ್ತಿದ್ದಾರೆ. ತದನಂತರ ಇಲ್ಲಿ ಭಾರ್ಗವಿ ತನ್ನ ಹತ್ರ ಬೇರೆ ಬಟ್ಟೆ ಇಲ್ಲ ಅಂತ ಹೇಳಿದಾಗ, ಏನಮ್ಮ ಉಟ್ಬಿಟ್ಟಲ್ಲೇ ಬಂದ್ಬಿಟ್ಯಾ ಅಂತ ಕೇಳ್ತಿದ್ದಾರೆ. ಅಷ್ಟರಲ್ಲಿ ಅರ್ಜುನ್ ಬಂದಿದ್ದೆ ಶಕು ಅಂತ ಹೇಳಿ ಒಳಗಡೆ ಬಂದು ಭಾರ್ಗವಿಗೆ ಸೀರೆ ತಗೊಳ್ಳಿ ಭಾರ್ಗವಿ ಅವರೇ ಅಂದಾಗ, ನನಗೆ ಯಾವುದೇ ಕಾರಣಕ್ಕೂ ಬೇಡ ಅಂತ ಹೇಳಿ ಭಾರ್ಗವಿ ಅಲ್ಲಿಂದ ಹೊರಟ್ಬಿಡ್ತಾಳೆ. ಇದರಿಂದಾಗೆ ಅರ್ಜುನ್ಗೆ ತುಂಬ ನೋವಾಗುತ್ತೆ. ನೋಡ್ತೀಯಾ ಶಕು ಯಾವ ರೀತಿ ಅವ್ರು ನನ್ನನ್ನು ತಪ್ಪು ತಿಳ್ಕೊಂಡಿದ್ದಾರೆ ಅಂತ ಹೇಳಿ ಬೇಜಾರು ಮಾಡ್ಕೋತಾರೆ. ನನ್ನ ಮೇಲೆ ವಿನಾಕಾರಣ ಕೋಪ ಮಾಡ್ಕೊಂಡಿದ್ದಾರೆ, ಏನು ಮಾಡಲಿ ಅಂದಾಗ ಪರವಾಗಿಲ್ಲ ಬಿಡು ಅರ್ಜುನ್, ಕಾಲ ಸರಿ ಹೋದಂತೆ ಖಂಡಿತವಾಗ್ಲೂ ಟೈಮ್ ಕಳೆದಂತೆ ಅವಳು ಕೂಡ ಸರಿ ಹೋಗ್ತಾಳೆ. ನಿಜವಾಗ್ಲೂ ಅವಳಿಗೆ ನೀನು ಜೆ.ಪಿ. ಪಾಟೀಲ್ ಮಗ ಅನ್ನೋ ವಿಷಯ ಕೇಳಿದ್ದೆ ಆಘಾತ ಆಗಿದೆ. ಅದ್ರ ಜೊತೆಗೆ ನಿಜವಾಗ್ಲೂ ಅವಳು ಬೇರೆ ಮನೆಯಿಂದ ಈ ಮನೆಗೆ ಬಂದಿದ್ದಾಳೆ, ನಾವೇ ಬೇರೆ ಮನೆಗೆ ಹೋದರೆ ಒಕ್ಕೊಳ್ಳೋದು ಎಷ್ಟು ಕಷ್ಟ ಆಗುತ್ತೆ. ಆದರೆ ಹೆಣ್ಮಕ್ಳು ಬೇರೆ ಮನೆಗೆ ಬಂದು ಅಡ್ಜಸ್ಟ್ ಆಗಿ ಅದು ತನ್ನ ಮನೆ ರೀತಿ ಅಂದ್ಕೊಂಡು ಆ ಮನೆಯಲ್ಲೇ ಉಳ್ಕೊಂಡು ಹೋಗ್ತಾರೆ. ನಿಜವಾಗ್ಲೂ ಅವಳಿಗೂ ಕೂಡ ಸ್ವಲ್ಪ ಸಮಯ ಬೇಕಾಗುತ್ತೆ ಅಂತ ಹೇಳಿ ಇಲ್ಲಿ ಶಕುಂತಲಾ ಹೇಳ್ತಾರೆ. ನಂತರ ಭಾರ್ಗವಿ ಹತ್ರ ಬೃಂದ ಹೋಗ್ತಾಳೆ. ಬೃಂದ ಹೋಗಿದೆ, ಏನೇ ಭಾರ್ಗವಿ ಕೊನೆಗೂ ನಿನ್ ಗಂಡನ ಪ್ರಶ್ನೆ ಮಾಡಿದ್ಯಾ ನೀನು, ಸಂಧ್ಯಾ ಸಾಯಿಸಿದ್ದು ನೀನೇನಾ ಅಂತ. ಏನು ಹೇಳ್ದ ಅವನು? ಹೋ ನಿನಗೆ ಸೀರೆ ತೊಗೊಂಡು ಬಂದು ಕೊಟ್ಟಿದ್ನಾ, ಹೋ ಸೀರೆಗೆಲ್ಲ ಬಗ್ಬಿಡ್ತೀಯಾ, ಎಲ್ಲಾನು ಕೂಡ ಮರ್ತು ಬಿಡ್ತೀಯಾ ಅಂತ ಅನ್ಕೊಂಡಿದ್ನಾ, ಹೋ ಒಂದು ಸೀರೆಗೆಲ್ಲ ನಿನ್ ಕೋಪ ಎಲ್ಲ ಹೊಟ್ಟೋಗ್ಬಿಡತ್ತಾ, ನಿಜವಾಗ್ಲೂ ಏನು ಹೇಳಬೇಕು ಅಂತ ಗೊತ್ತಾಗ್ತಿಲ್ವೇ. ನಿಜ ಹೇಳಬೇಕು ಅಂದರೆ ಪಾಪ ನಿನ್ನ ಹತ್ರ ಬಟ್ಟೆ ಇಲ್ಲ ಅಲ್ವಾ, ಅದಕ್ಕೋಸ್ಕರ ಒಂದಷ್ಟು ಬಟ್ಟೆಗಳು ಸಂಧ್ಯಾದಿತ್ತು, ಅದು ನಿನಗೆ ಸೂಟ್ ಆಗತ್ತೆ, ನನ್ನ ಸೀರೆ ಎಲ್ಲ ನಿನಗೆ ಸೂಟ್ ಆಗೋದಿಲ್ಲ, ನೀನು ಅದನ್ನೆಲ್ಲ ಹಾಕ್ಕೊಳ್ಳಲ್ಲ ಅಲ್ವಾ, ಆದರೆ ಸಂಧ್ಯಾದೇ ನಿನಗೆ ಸರಿಯಾಗಿ ಒಕ್ಕೊಳ್ಳುತ್ತೆ, ಅದೇ ಕಾರಣಕ್ಕೆ ಸಂಧ್ಯಾದ ಒಂದಷ್ಟು ಬಟ್ಟೆಗಳಿದ್ವು ಅದನ್ನು ತೊಗೊಂಡು ಬಂದಿದ್ದೀನಿ, ತಗೋ ಅಲ್ಲಿ ಇದೆ ಅಂತ ಹೇಳಿ ಬೃಂದ ಹೇಳ್ತಾಳೆ. ನಿಜವಾಗ್ಲೂ ಭಾರ್ಗವಿಗೆ ಸಂಧ್ಯಾ ತುಂಬ ನೆನಪಾಗ್ತಾಳೆ, ನಿಜವಾಗ್ಲೂ ಸ್ವಲ್ಪ ಎಮೋಷ್ನಲ್ ಕೂಡ ಆಗ್ತಾಳೆ ಭಾರ್ಗವಿ. ತದನಂತರ ಅದೇ ಕಡೆ ನಿರ್ಮಲಾ ಪಾಟೀಲ್ ಮತ್ತೆ ಸಾಕ್ಷಿ ಇಬ್ರು ಕೂಡ ಮಾತನಾಡ್ಕೋತಿರ್ತಾರೆ. ಎಷ್ಟು ಕೊಬ್ಬಲ್ವಾ ಭಾರ್ಗವಿಗೆ, ನಮ್ಮ ಮುಂದೆನೆ ಪೊರ್ಕೆ ಇಟ್ಕೊಂಡು ಹೆಂಗೆ ನಮ್ಮನ್ನೇ ಹೆದರಿಸ್ತಾಳೆ ಅಂತೆಲ್ಲ ಹೇಳ್ತಿರ್ತಾರೆ. ಅಷ್ಟರಲ್ಲಿ ಅಲ್ಲಿಗೆ ಶಕುಂತಲಾ ಬರ್ತಾರೆ. ಶಕುಂತಲಾ ಬಂದಿದ್ದೆ, ಏನಿದು, ಯಾಕೆ ಭಾರ್ಗವಿ ಕೈಲಿ ಕೆಲಸ ಮಾಡಿಸ್ತಿದ್ರ ಅಂದಾಗ, ಏನತ್ತೆ ನೀವೇ ಹೇಳಿದ್ರಿ ಸೊಸೆ ಅಂತ, ಸೊಸೆ ಅಂತ ಅಂದಮೇಲೆ ಮನೆ ಕೆಲಸ ಮಾಡೋದ್ರಲ್ಲಿ ಏನು ತಪ್ಪಿದೆ? ನಿಜವಾಗ್ಲೂ ಪಾಪ ಕೂತ್ ತಿಂದ್ರೆ ಆರೋಗ್ಯ ಹಾಳಾಗುತ್ತೆ ಅಂತ ಸ್ವಲ್ಪ ಕೆಲಸ ಮಾಡು ಅಂತ ಹೇಳಿದ್ವಪ್ಪ, ಅದ್ರಲ್ಲಿ ಏನಿದೆ ತಪ್ಪು ಅಂದಾಗ, ಹೋ ಈ ದಾರಿಲಿ ಬರ್ತಿದ್ದೀರಾ ನೀವು? ನಿಜ ಹೇಳಬೇಕು ಅಂದ್ರೆ ಮನುಷ್ಯನ್ಗೆ ಬೆಳೀತಾ ಬೆಳೀತಾ ಮಮತೆ, ಕರುಣೆ, ವಾತ್ಸಲ್ಯ ಇದೆಲ್ಲ ಬರುತ್ತಂತೆ. ಯಾಕೆ ಗೊತ್ತಾ? ಸಮಯ ಸಂದರ್ಭ ಬಂದಾಗ ಮನುಷ್ಯತ್ವದಿಂದ ನಡ್ಕೋಬೇಕು ಅಂತ. ಅಂತ ಮನುಷ್ಯತ್ವನೇ ಇಲ್ವಲ್ಲ ನಿಮಗೆ, ನಿಮ್ಮಂಥವ್ರಿಗೆ ಏನು ಹೇಳಬೇಕು ಅಂತ ಹೇಳ್ತಿದ್ದಾರೆ. ಅತ್ತ ಕಡೆ ವಂದನ ಅರ್ಜುನ್ಗೆ ಮೆಸೇಜ್ ಮಾಡಿ ಮೆಸೇಜ್ ಮಾಡಿ ಸಾಕಾಗಿ ಹೋಗಿದ್ದಾಳೆ. ಅರ್ಜುನ್ ಯಾವುದೇ ಮೆಸೇಜಸ್ಗೂ ಕೂಡ ರಿಪ್ಲೈ ಮಾಡ್ತಿಲ್ಲ. ಆಗ ಶಕ್ತಿ ಪ್ರಸಾದ್ ಏನಾಯ್ತು ಮಗಳೇ ಅಂದಾಗ, ಅರ್ಜುನ್ ನನ್ನ ಮೆಸೇಜ್ ರಿಪ್ಲೈ ಮಾಡ್ತಿಲ್ಲ, ನೋಡ್ತಿಲ್ಲ, ರೆಸ್ಪಾಂಡ್ ಮಾಡ್ತಿಲ್ಲ ಅಂದಾಗ ಫುಲ್ ರೆಬಲ್ ಆಗ್ತಾರೆ. ಅವ್ನಿಗೆ ಸರಿಯಾಗಿ ಪಾಠ ಕಲಿಸ್ತೀನಿ ಇರು ಅಂದಾಗ, ಪ್ಲೀಸ್ ಡ್ಯಾಡ್ ನೀವು ಅರ್ಜುನ್ಗೆ ಬೈಬೇಡಿ, ಅವ್ನಿಗೆ ಹರ್ಟ್ ಮಾಡಬೇಡಿ ಅಂತ ಹೇಳಿ ವಂದನ ಹೇಳಿದಾಗ ಸರಿ ಆಯಿತು ಅಂತ ಜಿ.ಪಿ. ಪಾಟೀಲ್ಗೆ ಕಾಲ್ ಮಾಡ್ತಾರೆ. ಜಿ.ಪಿಗೆ ಕಾಲ್ ಮಾಡಿ ಏನಾಯ್ತು ಅಲ್ಲಿ, ಏನಾಗ್ತದೆ ಜಿ.ಪಿ ಅಂದಾಗ, ನೀನೇನು ಯೋಚನೆ ಮಾಡಬೇಡ, ನಾವು ಏನು ಅನ್ಕೊಂಡ್ವೋ ಅದೇ ಆಗ್ತದೆ. ಇಲ್ಲಿ ಭಾರ್ಗವಿ ತತ್ತರಿಸಿ ಹೋಗ್ತದಾಳೆ, ನನ್ನ ಮಗ ಮೋಸ ಮಾಡಿದಾನೆ ಅನ್ನೋ ನೋವಿನ ಜೊತೆಗೆ ಇಲ್ಲಿ ನಮ್ಮ ಮನೆಯವರೆಲ್ಲ ಅವಳನ್ನ ಕೆಲಸದವಳ ಥರ ನಡ್ಸ್ಕೊತಿದ್ದಾರೆ. ಇಡೀ ಮನೆ ಕೆಲಸ ಮಾಡಿ ಮಾಡಿ ಬಡವಾಗ್ಬಿಟ್ಟಿದ್ದಾಳೆ. ಒಂದ್ ಕಡೆ ಮನಸ್ಸಲ್ಲಿ ಸೋತೋಗಿದ್ದಾಳೆ, ಒಂದ್ ಕಡೆ ದೈಹಿಕವಾಗಿ ಕೂಡ ಕುಸ್ತೋಗ್ತಿದ್ದಾಳೆ. ಖಂಡಿತವಾಗ್ಲೂ ಅವಳ ಆಟ ಇನ್ ಮುಂದೆ ನಡೆಯೋದಿಲ್ಲ. ಖಂಡಿತ ಇನ್ ಒಂದ್ ಸ್ವಲ್ಪ ದಿನ ಮನೆ ಬಿಟ್ಟು ಹೋಗ್ತಾಳೆ. ಅರ್ಜುನ್ ಮತ್ತೆ ಭಾರ್ಗವಿ ದೂರ ಆಗ್ತಾರೆ, ವಂದನ ನನ್ನ ಮನೆ ಸೊಸೆ ಆಗ್ತಾಳೆ ಅಂತ ಶಕ್ತಿ ಪ್ರಸಾದ್ಗೆ ಜೆ.ಪಿ. ಪಾಟೀಲ್ ಹೇಳಿದಾಗ, ಖಂಡಿತ ನಿನ್ನನ್ನು ನಂಬಿದ್ದೀನಿ, ನನ್ನಿಬ್ರು ಮಕ್ಳ ಜೀವನ ಕೂಡ ನಿನ್ನ ಕೈಯಲ್ಲೇ ಇದೆ, ನೀನೇನಾದ್ರೂ ಮೋಸ ಮಾಡಿದ್ರೆ ನನ್ನ ಹಳೆ ಶಕ್ತಿ ಆಗ್ಬೇಕಾಗತ್ತಾ ಅಂತ ಹೇಳಿ ಶಕ್ತಿ ಪ್ರಸಾದ್ ಹೇಳಿದಾಗ ಜೆ.ಪಿ ಖಂಡಿತ ಆ ರೀತಿ ಏನು ಯೋಚನೆ ಮಾಡಬೇಡ, ಬಾಂಡ್ ಪೇಪರ್ ಮೇಲೆ ಬರ್ಕೊಳ್ಳ ನಿನ್ನ ಮಗಳು ನನ್ನ ಮನೆ ಸೊಸೆ ಅಂತ ಅಂತ ಜೆ.ಪಿ ಹೇಳಿದಾಗ ಆ ರೀತಿ ಏನು ಬೇಡ ಅಂತ ಹೇಳಿ ಶಕ್ತಿ ಪ್ರಸಾದ್ ಹೇಳ್ತಾರೆ. ನನಗೆ ನಿನ್ನ ಮೇಲೆ ನಂಬಿಕೆ ಇದೆ ಅಂತ ಹೇಳ್ತಾರೆ. ಇದೆಲ್ಲದರ ನಡುವೆ ಅತ್ತ ಕಡೆ ಶಕುಂತಲಾ ಅವರು ಹೋಗ್ಬಿಟ್ಟು ನಿನ್ನ ಸೊಸೆಯನ್ನ ದೀಪ ಹಚ್ಚು ಅಂತ ಹೇಳಬೇಕು ಅಂತ ನಿನಗೆ ಅದು ತಲೆಗೆ ಓಡ್ಲಿಲ್ವಾ? ಕೆಲಸ ಮಾಡಿಸ್ಬೇಕು ಅಂತ ತಲೆಗೆ ಓಡುತ್ತೆ, ಅದನ್ನ ಬಿಟ್ಟು ಮನೆ ದೀಪ ಹಚ್ಚಿಸ್ಬೇಕು ಭಾರ್ಗವಿ ಕೈಲಿ ಅನ್ನೋದು ಗೊತ್ತಾಗೋದಿಲ್ವಾ ಅಂತ ಹೇಳಿದಾಗ, ಏನು ಭಾರ್ಗವಿ ದೀಪ ಹಚ್ಚೋದ, ಯಾವುದೇ ಕಾರಣಕ್ಕೂ ಅದು ಸಾಧ್ಯ ಇಲ್ಲ ಅಂತ ಹೇಳ್ತಾರೆ ಇಲ್ಲಿ ನಿರ್ಮಲಾ ಪಾಟೀಲ್. ಅದ್ಯಾಕೆ ಸಾಧ್ಯ ಇಲ್ಲ ನಿರ್ಮಲಾ? ಮನೆ ಸೊಸೆ ಅಂತ ಕೆಲಸ ಮಾಡಿಸ್ಕೊಳಕ್ಕಾಗತ್ತೆ, ದೀಪ ಹಚ್ಚೋಕ್ಕಾಗೋದಿಲ್ವಾ? ಮೊದಲು ಹೋಗಿ ಅವಳನ್ನ ಕರೆದ್ಬಿಟ್ ಬಾ, ನಿನ್ನ ಸೊಸೆ ನಿನ್ನ ಅತ್ತೆ ಎಲ್ಲ ಕೂಡ ನಿನ್ನ ಮಾತೆ ಕೇಳಬೇಕಾ? ನಾನು ಅತ್ತೆ ಹಾಗೆ ಹೇಳ್ತಿದ್ದೀನಿ, ಹೋಗಿ ಕರೆದ್ ಬಾ ಅಂತ ಹೇಳ್ತಾರೆ. ಅತ್ತೆ ಮಾತಿಗೆ ಮರ್ಯಾದೆ ಕೊಟ್ಟು ಭಾರ್ಗವಿನ ಹೋಗಿ ಕರೆದು ಬರ್ತಾರೆ. ಭಾರ್ಗವಿ ಮತ್ತೆ ಅರ್ಜುನ್ ಇಬ್ರು ಕೂಡ ದೇವ್ರ ಮುಂದೆ ನಿಂತು ದೀಪ ಹಚ್ಚಿ ಕೇಳ್ಕೊತಿದ್ದಾರೆ. ಇದರ ನಡುವೆ ಬೃಂದ ಕೂಡ ಇದ್ದಾಳೆ. ನಿಜವಾಗ್ಲೂ ಬೃಂದಾಗೆ ಇದು ಯಾವ್ದನ್ನ ಕೂಡ ಸಹಿಸೋಕಾಗ್ತಿಲ್ಲ. ಖಂಡಿತವಾಗ್ಲೂ ಕೂಡ ಇವಳಿಗೆ ಖಡಕ್ ಪಾಠ ಕಲಿಸ್ಬೇಕು ಅಂತ ಅನ್ಕೊಂಡಿದ್ದೆ. ಇಲ್ಲಿ ಭಾರ್ಗವಿ ಕಣ್ಮುಚ್ಚಿ ದೇವರನ್ನ ಪ್ರಾರ್ಥನೆ ಮಾಡಬೇಕಿದ್ರೆ, ಎಲ್ಲರೂ ಕೂಡ ಕಣ್ಮುಚ್ಚಿ ದೇವರನ್ನ ಕೇಳ್ಕೋಬೇಕಿದ್ರೆ ಆ ಒಂದು ಟೈಮಲ್ಲಿ ಹೋಗದೆ ಮಂಗಳಾರತಿ ತಟ್ಟೆ ತೆಗೆದು ಸೀರೆ ಕೆಳಗಡೆ ಇಟ್ಬಿಡ್ತಾಳೆ. ಬೃಂದ ಇದರ ಮುಖಾಂತರ ಸೀರೆ ಹತ್ಕೊಂಡ್ಬಿಟ್ಟಿದೆ. ಈ ಕಡೆ ಅರ್ಜುನೇ ಭಾರ್ಗವಿಯನ್ನ ಕಾಪಾಡ್ತಿದ್ದಾರೆ. ಇದರ ಮುಖಾಂತರ ಬೃಂದ ಮಾಡಿದ್ದು ಅನ್ನೋದು ಅರ್ಜುನ್ಗೆ ಗೊತ್ತಾದ್ರೆ ಖಂಡಿತ ಅರ್ಜುನ್ ತಾಂಡವ ರೂಪ ತಾಳಿ ಬೃಂದಾಗೆ ಚಳಿ ಬಿಡಿಸಿ ಬೆಂಡತ್ತಂತೂ ಶತಸಿದ್ಧ. ಇದರ ಜೊತೆಗೆ ಬೃಂದಾನೇ ಭಾರ್ಗವಿ ಅಕ್ಕ ಅನ್ನೋ ವಿಷಯ ಗೊತ್ತಾಗೋದು ಕೂಡ ತುಂಬಾನೇ ದೂರ ಇಲ್ಲ. ಖಂಡಿತ ಆ ವಿಷಯ ಕೂಡ ಹೊರಗಡೆ ಬೀಳುತ್ತೆ. ಹಾಗಿದ್ರೆ ಏನಾಗುತ್ತೆ ಮುಂದೆ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೆ ವೆಯ್ಟ್ ಮಾಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ.